ರೇಣುಕಮ್ಮ, ಏನಾಯ್ತಮ್ಮ? ಹಾಂ.
ಏಯ್ ರಜಾ, ಏನು ಹೇಳಿದ್ರ ಡಾಕ್ಟ್ರು? ಯಾಕೆ ಅವಳು ಹಂಗೆ ಕೂತ್ಕೊಂಡವಳೆ?
ಏ ಹೋಗೋಣ, ನಾನು ಹೇಳಲ್ಲ, ನಾನು ಓದ್ತೀನಿ.
ಲೇ ಬೊಡ್ಡಿ ಐದ್ನೆ, ಬಾರ್ಲ ಇಲ್ಲಿ, ಬಾರ ಇಲ್ಲಿ. ಡಾಕ್ಟ್ರು ಏನು ಹೇಳಿದ್ರು ಹೇಳು ಅಂತ ನಾನಂದ್ರೆ ಹೋಗೋಣ ಅಂತ ಅನ್ಕೊಂಡು ಹೋಗ್ತೀಯಾ? ನೀನು ತಾನೇ ಹಾಸ್ಪಿಟ್ಲ್ಗೆ ಹೋದನ? ಹಾಂ, ಏನಾಯ್ತು ಅಂತ ಹೇಳ. ಅಯ್ಯೋ, 32 ಅಲ್ಲೂ ಹುಟ್ಟಿದಾಗಿಂದ ನೋಡ್ತಾನೆ ಇದ್ದೀನಿ, ಏನಕ್ಕೆ ಇವಾಗ ನೀನು ಅಲ್ಲಿಗೆ ಬಿಟ್ಟಿರೋದು? ಹಾಂ.
ಅಣ್ಣ ಹೋಗ್ ನೀನು ಅದಕ್ಕೇನು ಕೇಳೋಕೆ, ನಾನು ಓದ್ತೀನಿ.
ಮತ್ತೆ ನೋಡ್ತಾ ಇವನಾ? ಲೇ.
ಅದಕ್ಕೇನು ಕೇಳು, ಅದಕ್ಕೇನು ಕೇಳು.
ಇಲ್ಲಮ್ಮ, ಅದೇನಂತ ಕೇಳಮ್ಮ.
ಅಕ್ಕ ಏನು ಹೇಳಿದ್ರು ಹೇಳಕ್ಕ? ಹಾಂ.
ಅಲ್ಲಮ್ಮ ಅಖಿಲಮ್ಮ, ನಮ್ಕ ಈ ವಯಸ್ಸಿನಾಗ ಮಗು ಬೇಕೇನಮ್ಮ? ಯಾವ್ದಮ್ಮ ಇದು ನಂಗೆ ಕಣೆ ಬರ?
ಲೇ ರೇಣಿ, ಏನು ಹೇಳ್ತಾ ಇದೀಯಾ?
ನೀನು ನನ್ನ ಕಣ್ಣು ಮುಂದೆ ಹುಟ್ಟಿ ಬೆಳೆದೋಳು, ಏನು ವಯಸ್ಸಾಗಿಲ್ಲ, ತಲೆ ಕೂದಲು ಬೆಳಗಾಗವೆ, ಇವಾಗ ಎಳೆ ಮಕ್ಕಳು ಕೂಡ ಬೆಳಗಾಗವೆ ಬಿಡ. ಅಲ್ಲ, ದೇವ್ರು ಏನೋ ಕಣ್ಣು ಬಿಟ್ಟು ನೋಡವನೆ, ಅದಕ್ಕೆ ನೀನು ಹಿಂಗೆ ಹೇಳ್ತಾ ಇರೋದಾ? ಹಾಂ, ಏನಪ್ಪ ದೇವ್ರು ಒಳ್ಳೇದು ಮಾಡೋನಲ್ಲ ಅಂತ ಅನ್ಕೊಳೋದು ಬಿಟ್ಬಿಟ್ಟು ಆ ಬೆಳಗ್ಗೆಯಿಂದ ಹತ್ಕೊಂಡು ಕುತ್ಕೊಂಡಿರೋದು ಇದಕ್ಕೇನಾ?
ಅಲ್ಲಕ್ಕ, ಮದುವೆಗೆ 35 ವರ್ಷ 40 ವರ್ಷ ಆಗುತ್ತೆ, ಏನೋ ದೇವ್ರು ಇವಾಗ ಮಗುನ್ ಕೊಟ್ಟವನೆ ಅಂತ ಖುಷಿ ಪಡೋದು ಬಿಟ್ಬಿಟ್ಟು ನೀನು ಹತ್ಕೊಂಡು ಕುತ್ಕೊಂಡಿದ್ಯಲ್ಲಕ್ಕ, ಇದು ಸರಿನಾ?
ಅಖಿಲಮ್ಮ, ನಮ್ಮೂರಾಗಿನ ಜನಗಳು ಸರಿಲ್ಲಮ್ಮ. ಏನೋ ನಿಮ್ಮಂಗೆ ಪ್ಯಾಟ್ಗಳಾಗಿದ್ರೆ ಏನೋ ಅನ್ಬೋದು, ನಾವಿರೋದು ಹಳ್ಳಿಗ್ಲಾಗ ಜನ ಅದೇ ಕೆಲ್ಸಕ್ಕೆ ಕುತ್ಕೊಂಡು ಆಡ್ಕೊಂಡು ನಗಿತಾರಮ್ಮ. ಇದೆಲ್ಲ ನನಗೆ ಬೇಕಾ? ಹೆಂಗೂ ನೀವೆಲ್ಲ ಬಂದಿದ್ದೀರಾ, ನನ್ನ ಹಾಸ್ಪಿಟ್ಲ್ ಕರ್ಕೊಂಡೋಗೆ ಮಗು ಹಂಗೆ ತೆಗ್ಸಾಕ್ಬಿಡ್ರಮ್ಮ, ನನಗೆ ಬೇಡಮ್ಮ, ನನಗೆ ಈ ಅವಮಾನ ತಡ್ಕೊಳೋ ಶಕ್ತಿ ಇಲ್ಲ.
ಲೇ ರೇಣಿ, ಯಾಕೆ ಹಂಗಂತೀಯಾ? ಹಾಂ, ಯಾಕೆ ಹಂಗಂತ ಇದೀಯಾ? ಏನೋ ಆ ಸಂಗೀತನೋ ಆ ಮಗು ಬಂದಿರೋ ಕಾಲ್ಗುಣನೇನೋ ಎಲ್ಲ ಒಳ್ಳೇದೇ ಆಗ್ತೈತೆ. ಯಾಕೆ ಹಂಗಂತೀಯ? ಸುಮ್ಮನೆರು. ನಮ್ಗಂತ ಒಂದು ಮಗು ಇರಲಿ, ನಮ್ಗಂತ ಒಂದು ಮಗು ಬೇಡ. ದೇವರು ಇಷ್ಟು ವರ್ಷ ಆದಮೇಲೆ ಕೊಡ್ತಾವನೆ, ಹಂಗೆಲ್ಲ ಅನ್ಬೇಡ ಕಲ್ದಿರೆ.
ನಿಂಗೇನು ಗೊತ್ತಾಗಲ್ಲ, ಸುಮ್ಮನೆ ಇರು. ಜನ ಹೆಂಗೆ ಆಡ್ಕೊಂಡು ನಗಿತಾರ. ಯಾರು ಬೇಡ, ನಮ್ಮ ಅಕ್ಕನೇ ಸಾಕು. ರಾಧಕ್ನು ಅದೇ ಕೆಲ್ಸಕ್ಕೆ ಬಾಕ್ಲ ಕುತ್ಕೊಂಡ್ಬಿಟ್ಟು ಓದೋರ್ಕ ಬಂದೋರ್ಕ ಹೇಳ್ತಾ ಇರ್ತಾಳೆ. ನನಗೆ ಎಷ್ಟು ಅವಮಾನ ಆಗ್ತೈತೆ ಅಂತ ನನಗೆ ಗೊತ್ತು. ನನ್ನ ನೋವು ಯಾರ ಹತ್ರ ಹೇಳ್ಕೊಂಡ್ಲಿ?
ಅಯ್ಯೋ ಅಕ್ಕ, ಇಷ್ಟೇನಾ? ನಾನೆಲ್ಲೋ ಸಂಗೀತ ಬೈದ್ಬಿಟ್ಲೇನೋ ನಿನ್ನ, ಅದಕ್ಕೆ ಇಷ್ಟು ನೋವು ತಿಂತಾ ಇದೀಯ ಅಂತ ನಾನು ಅವಳ ಮೇಲೆ ರೇಗ್ತಾ ಇದ್ದೀನಿ. ಸುಮ್ಮನೆ ಇರಕ್ಕ. ನೀನು ಒಳ್ಳೆ ಮಾತು ಹೇಳ್ತಾ ಇದೀಯ, ಪಾಪ ಸುಖಂತನ ತೆಗ್ಸಾಕನ ಅಂತ ಇದೆಯಲ್ಲ. ಹಾಂ, ನಿಂಕಂತ ಒಂದು ಮಗು ಬೇಡನಕ್ಕ? ಹಾಂ.
ಅಖಿಲಮ್ಮ, ನಿಂಕಿನ್ನ ತಿಳಿದು ಇಲ್ಲಿನ ಜನ ಹೆಂಗೆ ಅಂತ. ದ್ಯಾವಕ್ಕನ್ ಕೇಳು, ಎಂಥ ಜನಗಳವ್ರೆ, ಆಡ್ಕೊಂಡು ನಗಿತಾರೆ ಅದೇ ಕೆಲಸವಾಗಿ.
ಬೇಡ ಬಿಡಮ್ಮ, ಅವಳು ಹೇಳ್ತಾ ಇರೋದು ಸರಿನೇ. ಈ ಹಳ್ಳಿಗ್ಲಾಗ ಜನ ಸೇರಿಲ್ಲ. ಬೇಡ ಬಿಡಮ್ಮ, ನಮ್ಕ ಬಬ್ಲು ಅವನಲ್ಲ ಸಾಕು, ಅವನೇ ನಮ್ಮ ಮನೆ ಮಗನ. ಹಂಗೆ ಕರ್ಕೊಂಡೋಗಿ ಅದೇನೋ ನೋಡ್ರಮ್ಮ, ಕರ್ಕೊಂಡೋಗ್ರಮ್ಮ.
ನೋವು ಆಯಕ್ಕನೇನೋ ಅಂತೇಳಂತ ನೀನು ಹಂಗೆ ಮಾತಾಡ್ತೀಯಾ? ನೋಡ್ಕ, ನಾನು ಅಷ್ಟೇನಾ? ಹಂಗೆಲ್ಲ ಮಾತಾಡ್ಕೊಡ್ದು, ಸುಮ್ಮನೆ ಇರೋಣ. ಅದ್ಯಾರು ಏನಂತಾರ ನೋಡ ಬಿಡೋಣ.
ನಮ್ಮ ಎದುರುಗಂತಾರೆ ನಮ್ಮ ಅವರೆಲ್ಲ, ನಮ್ಮ ಎದುರುಗಂತಾರ ಅನ್ನಲ್ಲ, ಆಡ್ಕೊಂಡು ನಗಿತಾರೆ. ಮಕ್ಳಿಲ್ಲ ಮಕ್ಳಿಲ್ಲ ಅಂತ ಇಷ್ಟು ದಿನದಿಂದ ಕೊರಗ್ತಾ ಇದ್ನಿ. ಇವಾಗ ಮಗು ಕೊಟ್ಟರು ಇವಾಗ ಬೇಡ ಅನ್ಸ್ತೈತಮ್ಮ ಯಾಕೋ. ನನಗೆ ಬೇಡಮ್ಮ, ನನ್ನ ಯಾವ್ದನ ಹಾಸ್ಪಿಟ್ಲಿಗೆ ಕರ್ಕೊಳಕ್ಕೆ ತೆಗ್ದಾಕ್ಬಿಡಮ್ಮ ಅಖಿಲಮ್ಮ, ಬೇಡ.
ಅಖಿಲ, ಬಬ್ಲು ಬಂದವನಪ್ಪ, ಕರ್ಕೊಂಡು ಹೋಗೋಣ. ಏನು ಮಾಡ್ತಾ ಇದೀಯ ಇಲ್ಲಿ?
ಬಂದೆ ರೀ, ಬಂದೆ.
ಅಖಿಲಮ್ಮ, ನಾನು ಕರ್ಕೊಂಡೋಗಿ ಮಗು ತೆಗ್ಸಾಕ್ಬಿಡಮ್ಮ. ಎಷ್ಟು ವಯಸ್ಸಾದ್ಮೇಲೆ ಮಗು ಆಗೈತೆ ಅಂದ್ರೆ ಜನ ನಗಿಯಲ್ಲೇನಮ್ಮ?
ಏನಾಯ್ತು ಅಖಿಲ?
ರೀ, ಈ ಅಕ್ಕನ್ಕ ಮದುವೆಗೆ 35-40 ವರ್ಷ ಆಗೈತೆ. ಇವಾಗ ಮಗು ಆತೈತೆ. ಊರಾಗಿನ ಜನ ನಗಿತಾವ್ರೆ, ನಂಗೆ ಮಗು ಬೇಡ ತೆಗ್ಸಾಕ್ ಬಿಡಕ್ಕಿಲ್ಲಮ್ಮ ಅಂತ ಕೇಳ್ತಾವ್ರಿ.
ಓಹೋ, ಇದು ಸರಿ ಹೋಯ್ತಲ್ಲೇನಮ್ಮ? ಹಾಂ, ಒಳ್ಳೆ ಬುದ್ಧಿ ಅಲ್ಲಮ್ಮ ನಿಂದು. ನಗಿಯೋ ಜನ ನಮ್ಮ ಕಷ್ಟ ಸುಖಕ್ಕೆ ಆತಾರೇನಮ್ಮ? ಹಾಂ, ನಿಮ್ಗಂತ ಒಂದು ಮಗು ಬೇಡ, ಯಾರೋ ನಗಿತಾರಂತೆ, ಅದಕ್ಕೆ ಹೊಟ್ಟೆಗಿರೋ ಮಗುನ ತೆಗ್ಸಾಕ್ಬೇಕಂತೆ. ಹಾಂ, ಎಂತ ಮಾತು ಮಾತಾಡ್ತಾ ಇದೀಯಮ್ಮ? ನಗಿಯೋ ಜನ ನಮ್ಮ ಕಷ್ಟ ಸುಖಕ್ಕಾಗಲ್ಲ, ಅವ್ರಿಗೇನು ಮಾಡೋ ಕೆಲಸ ಇಲ್ಲ, ಯಾವುದೋ ಒಂದು ಬೇಕು ಮಾತಾಡ್ತಾರೆ. ಸುಮ್ಮನೆ ಇರಮ್ಮ.
ಇಲ್ಲಣ್ಣ, ನಂಗೆ ಬೇಡ, ನಂಗೆ ಬೇಡಣ್ಣ.
ಸುಮ್ಮನೆ ಇರಬೇಕು, ಹಂಗೆಲ್ಲ ಮಾತಾಡ್ಕೊಡ್ದು ಗೊತ್ತಾಗಲ್ಲ ಅಷ್ಟು ಮಾತ್ರ ನಿಮಗೆ. ಹಾಂ, ಏನೋ ದೇವ್ರು ಇವಾಗ ಹಂಗೆ ಕಂಡ್ಬಿಟ್ಟವನೆ, ಖುಷಿ ಪಡೋದು ಬಿಟ್ಬಿಟ್ಟು ಹಿಂಗೆ ಮಾತಾಡ್ತಾ ಇದೀಯನಮ್ಮ? ಇಲ್ಲಪ್ಪ ಬೇಡ, ನಿನ್ನ ಹೆಸ್ರೇನೋ ನಂಗೆ ತಿಳಿದಪ್ಪ. ಶಂಕರಪ್ಪ ಅಂತನಾ? ಹೇಳೋಣ. ನಿನ್ನ ಹೆಸ್ರೇನೋ ತಿಳಿದಪ್ಪ ನಂಕ. ಶಂಕರಪ್ಪ ಅಂತ. ಶಂಕರಪ್ಪ, ನಮ್ಮ ಹಳ್ಳಿಗ್ಲಾಗ ಜನ ಸರಿ ಇಲ್ಲಪ್ಪ. ನಿಮ್ಗೇನೋ ಒಳ್ಳೊಳ್ಳೆ ಹಾಸ್ಪಿಟ್ಲಿಗೆ ತಿಳಿದಿರ್ತಾರವೆ, ಅವಳಿಗೇನೋ ತೊಂದರೆ ಆಗ್ತಿದ್ದಂಗೆ ಆ ಮಗು ನನಗೆ ತೆಗೆಸ್ಬಿಟ್ಟು ಕರ್ಕೊಂಬಂದು ಮನೆಗೆ ಬಿಟ್ಬಿಟ್ರಪ್ಪ. ನಿಮ್ಮ ಕೈ ಮುಗಿದು ಕೇಳ್ಕೊಂತೀನಿ, ನಮ್ಗೆ ಬೇಡಪ್ಪ. ಬಬ್ಲು ಅವನೆಲ್ಲ, ಅವನೇ ಸಾಕು, ಅವನೇ ಈ ಮನೆ ಮಗನು, ನಮ್ಗೇನು ಬೇಡಪ್ಪ. ನೋಡೋಣ, ನಮ್ಕ ನಿಮ್ಗೆ ಏನು ಸಂಬಂಧಗಳು ನಂಗಂತೂ ತಿಳಿದ್ವ, ಹೇಳ್ತಾ ಇದ್ದೀನಿ. ಇವಂಥ ಮಾತು ಮಾತ್ರ ಮಾತಾಡ್ಬೇಡ್ರಣ್ಣ, ಆ ಮಾತು ವಾಪಸ್ ತಗೊಳ್ರಿ. ಯಾಕಣ್ಣ? ಹಾಂ, ಯಾಕೆ ಜನಗಳಿಗೋಸ್ಕರ ಬದುಕ್ತಾ ಇದ್ದೀರಾ ನೀವು? ಹಾಂ, ಜನಗಳಿಗೋಸ್ಕರ ಬದುಕ್ತಾ ಇದ್ದೀರಾ? ಹಂಗಾದ್ರೆ ಜನಗಳು ಊಟ ತಿನ್ಬೇಡ್ರಿ ಅಂತಾರೆ, ತಿನ್ಬೇಡ್ರಿ, ಉಪವಾಸ ಇರ್ರಿ. ಬಟ್ಟೆಗಳು ಹಾಕೊಂಬೇಡ್ರಿ ಅಂತಾರೆ, ಬಟ್ಟೆಗಳು ಹಾಕೊಂಬೇಡ್ರಿ, ಹಂಗೆ ಓಡಾಡ್ರಿ. ಅಲ್ಲ, ಆ ಯಕ್ಕನ್ಕ ಧೈರ್ಯ ಹೇಳೋದು ಬಿಟ್ಬಿಟ್ಟು ತಕೊಂಡೋಗ್ಬಿಟ್ಟು ಆ ಮುಂದೆ ತಕ್ಕನಾಗೆ ಕುಣಿತಾ ಇದೆಯಲ್ಲಣ್ಣ, ನಿಂಗೇನು ಬುದ್ಧಿ ಇಲ್ಲ? ಹಾಂ, ಬುದ್ಧಿ ಇಲ್ಲೇನಣ್ಣ? ಜನ ನೂರು ಮಾತಾಡ್ಕೊಂತಾರೆ, ಸಮುದ್ರಕ್ಕೆ ಬೀಗ ಹಾಕಕ್ಕತ್ತದ, ಜನಗಳ ಬಾಯಿಗೆ ಬೀಗ ಹಾಕಕ್ಕತ್ತದ? ಹಾಂ.
ಇಲ್ಲಪ್ಪ, ನಿಂಗೆ ಗೊತ್ತಾಗಲ್ಲಪ್ಪ, ನಮ್ಮ ಹಳ್ಳಿನಾಗ ಜನ ಸರಿಲ್ಲ.
ಅಯ್ಯೋ ಅಕ್ಕ, ನಂಗೆ ಆವಾಗಿಂದ ಕೇಳಿ ಕೇಳಿ ಸಾಕಾಗ್ಬಿಟ್ಟೈತೆ. ನೀನು ಸುಮ್ಮನೆ ಇರಕ್ಕ, ಜನ ಸರಿಲ್ಲ ಜನ ಸರಿಲ್ಲ ಅಂತ. ಯಾವುದೋ ಜನಗಳಿಗೆ ಭಯ ಬಿದ್ಬಿಟ್ಟು ನಿಮ್ಮ ಜೀವನ ಹಾಳು ಮಾಡ್ಕೊಳ್ರಿ. ನಾಳೆ ಬೆಳಗ್ಗೆ ಯಾಕೆ ಯಾರು ಆಗಲ್ಲ. ನಮ್ಮ ಹೊಟ್ಟೆ ಹುಟ್ಟಿರೋ ಮಕ್ಕಳೇ ಒಂದಲ್ಲ ಒಂದ್ಸತಿ ಅಯ್ಯೋ ಪಾಪ ಅನ್ನೋದು. ನೀನು ಸುಮ್ಮನೆ ಇರಕ್ಕ.
ಅಲ್ಲ ನೋಡಕ್ಕಿಲ್ಲಮ್ಮ, ಎಂಟ್ರು ಗಂಡವ್ರಿಬ್ರು ಹೆಂಗ್ ಮಾತಾಡ್ತಾರೆ? ಹಾ, ಇಷ್ಟು ದಿವಸದಿಂದ ಮಕ್ಳಿಲ್ಲ ಮರಿ ಇಲ್ಲ ಗೊಡ್ಡ ಮುಂಡೆ ಅಂತವಳು ಇಂತವಳು ಅಂತ ಆಡ್ಕೊಂತ ಇದ್ರು. ಇವಾಗ ಏನೋ ದೇವ್ರು ಕಣ್ಣು ಬಿಟ್ರೆ ಬೇಡ ಅಂತ ಹೇಳ್ತಾ ಇರೋದು ನೋಡೋಕಿಲ್ಲಮ್ಮ. ಹಾ, ಹೆಂಗ್ ಮಾತಾಡ್ತಾವ್ರೆ ಇಬ್ರು?
ಇಲ್ಲಪ್ಪ, ಇಲ್ಲ ಇಲ್ಲ, ನಾನು ಬರ್ತೀನಿ ನಿಮ್ಮ ಜೊತೆಗೆ. ನಡೀರಪ್ಪ, ಯಾವ್ದಾನ ಒಂದು ಒಳ್ಳೆ ಹಾಸ್ಪಿಟ್ಲ್ಗೆ ಹೋಗ್ಬಿಡೋಣ ನಡೀರಿ. ಅವಳಿಗೆ ಏನು ಪ್ರಾಣಕ್ಕೆ ಅಪಾಯ ಹಾಕ್ಕೊಡ್ದಪ್ಪ, ಹಂಗೆ ಮಾಡಿಸ್ಕೊಂಡು ಕರ್ಕೊಂಬಂದು ನಮ್ಮ ಮನೆಗೆ ಬಿಟ್ಬಿಡ್ರಪ್ಪ. ಇವಾಗ ನೀವೇ ನಂಕ ದೇವ್ರುಗಳು. ಏ ಬಾರ ರೇಣುಕಾ, ಹೋಗೋಣ ಬಾ, ನಡಿಯಪ್ಪ ಹಾಸ್ಪಿಟ್ಲ್ಗೆ ಹೋಗೋಣ. ನಾವು ಬಾಯಿ ಮುಚ್ಚೋಣ ಸಾಕು, ಬಾಯಿ ಮುಚ್ಚ, ಬಾಯಿ ತೆಗಿಬೇಡ ನೀನು, ನಂಗೆ ಇವಾಗ ಕೋಪ ಬರ್ಸ್ಬೇಡ.
ಅದೇನು ಮಾತಂತ ಮಾತಾಡ್ತಾ ಇದೀಯ? ಆವಾಗೆಲ್ಲ ಹೇಳ್ತಾ ಇದ್ದೆ, ನಾನು ಕೇಳಿಸ್ತು, ಏನೋ ಸಂಗೀತನೂ ಬಬ್ಲು ಈ ಮನೆಗೆ ಬಂದಿರೋದಕ್ಕೇನೋ ಒಳ್ಳೇದಾಯ್ತು ಅಂತ. ಇವಾಗ ಅವರಿಬ್ರು ಬಂದಿರೋದಕ್ಕೆ ಇದೊಂದು ಪ್ರಾಣ ಹೋಗ್ಲಿನಾ? ಹಾಂ, ಏನೋ ತಿಳಿದಿರೋ ಕಂದನ್ನ ತೆಗೆಸ್ಬಿಡೋದಾ? ಅದೇನು ಮಾತಾಡ್ತೀಯಣ್ಣ? ಬುದ್ಧಿದ್ ಮಾತಾಡ್ತಾ ಇದೆಯಾ, ಬುದ್ಧಿ ಇಲ್ದಿರ ಮಾತಾಡ್ತಾ ಇದೀಯಾ? ಹೆಂಗ್ಸ್ರಕ ಧೈರ್ಯ ಹೇಳೋದು ಬಿಟ್ಬಿಟ್ಟು ಏನಣ್ಣ ನೀನು ಮಾಡ್ತಾ ಇರೋ ಕೆಲಸ?
ಅಕ್ಕ, ಅಳೋದು ನಿಲ್ಸು, ಅಳೋದು ನಿಲ್ಸು, ನೀನು ಅಳ್ಕುಡ್ದು.
ಅದು ಹಂಗಲ್ಲ ಅಖಿಲಮ್ಮ.
ಹಂಗೂ ಅಲ್ಲ ಹಿಂಗೂ ಅಲ್ಲ, ಅಳ್ಕುಡ್ದು ನೀನಿನ್ನ, ಅಳೋದು ನಿಲ್ಸು.
ಅಜ್ಜಿ, ಯಾವಾಗ ಬಂದಿರೋದು? ನಾನು ಕಾಯ್ತಾ ಇದ್ದೀನಿ ಅಖಿಲಮ್ಮ ಅಜ್ಜಿ ಬತ್ತಾ ಬತ್ತಾ ಅಂತ. ನೀನು ಬರ್ಲೇ ಇಲ್ಲ ಅಜ್ಜಿ. ಅಯ್ಯೋ ನಾಮ, ಯಾಕೆ ನೇನಮ್ಮ ಅಜ್ಜಿ, ನೇನಮ್ಮ ಅಜ್ಜಿ, ಯಾಕ ಅಂದಿರೋದು? ಏನಾಯ್ತು? ಆಪತ್ತಕ್ಕೂ ಒಯ್ದಲ್ಲ ಡಾಕ್ಟರ್ ಏನಲ್ಲ ಜ್ವರನ ತುದಿ ಕೊಟ್ರ ನೇನಮ್ಮ ಅಜ್ಜಿ?
ಹ್ಞೂನಪ್ಪ, ಸೂಜಿ ಕೊಟ್ಟರು.
ಮೇಲತ್ತೆ ಮೇಲತ್ತೆ, ಮಾತೆ ನುಂಗಕ್ ನೀನು. ನುಂಗೋಕು, ಆಮೇಲೆ ಜಳ ಎಲ್ಲ ಮೇಲಾಗುತ್ತದೆ. ಅಲ್ಕುದು ಅಲ್ಕುದ್ ನೀನು. ಅಕ್ಕ ನೋಡು, ನಮ್ಮ ಅಜ್ಜಿ ಬಂದಾರೆ, ಅಖಿಲಮ್ಮ ಅಜ್ಜಿ. ಬಾ ಮಾತಾಡ್ತು ಬಾಕ.
ಅಖಿಲಮ್ಮ, ನಾನು ಹೇಳಿದ್ನಲ್ಲ ಜ್ಯೋತಿ ಅಂತ ಹುಡುಗಿ, ಈಗಮ್ಮ ಈ ಹುಡುಗಿನೇ.
ಬಾಮ್ಮ ಇಲ್ಲೇ ಜ್ಯೋತಿ, ಬೈಲೆ. ಎಲ್ಲೋಗಿದ್ರಿ ಇಷ್ಟೊತ್ತು ನೀನು ಬಬ್ಲು?
ಅಲ್ಲಿ ಆಟ ಆಡ್ತಾ ಇದ್ರು ಅಜ್ಜಿ, ನಾನು ಬಬ್ಲು.
ಇವತ್ತು ಸ್ಕೂಲ್ಗೆ ಹೋಗಿಲ್ಲ?
ಇಲ್ಲ, ಮನೆಯೊಳಗೆ ಯಾರು ಇರ್ಲಿಲ್ಲ. ದೊಡ್ಡಮ್ಮಗೆ ಹುಷಾರಿರ್ಲಿಲ್ಲಲ್ಲ, ಅದಕ್ಕೆ ಸಂಗೀತ ಅಮ್ಮ ಅಪ್ಪನೂ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರು. ಅದಕ್ಕೆ ನಾವು ಮನೆಯೊಳಗೆ ಇದ್ರಿ.
ಹೌದಾ, ಸರಮ್ಮ.
ಓ ದೊರಮ್ಮ, ದೊರಮ್ಮ ಅಲ್ಲ ಮಾತಾಡ್ತೀನಿ ನಾನು ನೋಡು ಅಕ್ಕ, ದೊರಮ್ಮ ಅವರು. ದೊರಮ್ಮ, ದೋಸೆ ತಿಂತೇಳೆ ಎಕ್ಕಮಲ್ಲ ನಾನು ದೋಸೆ ದೋಸೆ ತಿಂದಿತ್ತು ಮಾತೆ ನುಂಗು ದೊರಮ್ಮ. ಜಡ ಎಲ್ಲ ಮೇಲಾಗುತ್ತದೆ, ಮಾತೆ ನುಂಗು.
ಎಷ್ಟು ಮಾತಾಡ್ತಾನೆ ನೋಡೋಕ್ಕಿಲ್ಲ ಅವನು. ಒಂದು ನಿಮಿಷ ಏನೇನೋ ಸುಮ್ಮನೆ ಇರ್ತಾನೇನೋ?
ತಾತ, ನಂದು ಬತ್ತಕ್ಕ ಏನ್ ತಂದಿದ್ಯಾ ನೀನು?
ಇಲ್ಲಮ್ಮ, ಊರಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಾನು, ಅಲ್ಲೇ ಬರ್ತ್ಡೇ ಮಾಡೋದು.
ಇಲ್ಲ ತಾತ, ನಾನು ಊರು ಬರಲ್ಲ, ಇಲ್ಲೇ ಬತ್ತೆ ಮಾಡೋದು ನೀನು. ನಾನು ಬರಲ್ಲ ತಾತ ಹುಡುಕ. ಇಲ್ಲ ನೀನು ಇಡು, ಅಖಿಲಮ್ಮ ಅಜ್ಜಿನೂ ಇಲ್ಲ ಇಲ್ಲಿ, ಅಜಯ್ ಮಾಮ, ವಿಜಯ್ ಮಾಮ ಎಲ್ಲ ಬತ್ತೆ ಬರ್ತಾಳೆ. ಕವಿತಾ ಅತ್ತೆ, ಕವಿತಾ ಅತ್ತೆ, ಜಾನು ಎಲ್ಲಾನು.
ಅಲ್ಲ, ಇರೋ ಇಷ್ಟು ತಲಕಾಯಾಗ ಎಲ್ಲರ ಹೆಸರುಗಳು ಗ್ಯಾಪ್ ಕೈಕೊಂಡವನೆ, ಏನು ಬುದ್ಧಿ ನಮ್ಮ ಈ ಮಗುಗ? ಹಾಂ ಅಕ್ಕ, ಎದ್ದೇಳು, ಏನೇನೋ ಒಂಚೂರು ಹೊಟ್ಟೆಗೆ ತಿನ್ನು ಹೇಳು. ಜ್ಯೋತಿ, ಹೋಗಿ ನಿಮ್ಮ ಸಂಗೀತ ಅಮ್ಮನ ಹತ್ರ ದೋಸೆ ಹಾಕ್ಸ್ಕೊಂಬೋಗ್ ಮಗ್ನೆ.
ಹ್ಞೂ ಸರಿ ಅಜ್ಜಿ, ಆಯಿತು.
ಅಕ್ಕ, ನಂಗೂ ದೋಸೆ.
ಹ್ಞೂ ಸರಿ, ಬಾ ಬಬ್ಲು. ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.